ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ದಿವ್ಯ ರಕ್ಷೆ. ನಾಸ್ತಿಕ ಸ್ವಾಮಿ. ಘನ ವಿದ್ವಾಂಸರಾದ ಹಾಗೂ ತುಂಬ ಮೇಧಾವಿಗಳಾದ ಒಬ್ಬ ಸ್ವಾಮಿ ಇದ್ದರು. ದೇವರ ಅಸ್ತಿತ್ವದಲ್ಲಿ ಅವರಿಗೆ ನಂಬಿಕೆ ಇರಲಿಲ್ಲ. ಯಾರಾದರೂ ಯಾವುದರ ಬಗ್ಗೆಯಾದರೂ ನಂಬಿಕೆಯಿಟ್ಟರೆ ಇವರು ಬುದ್ಧಿವಂತಿಕೆಯಿಂದ ರೂಪಿಸಿದ ವಾದ ಸರಣಿಯಿಂದ ಅಂಥವರ ನಂಬಿಕೆಯ ಬುನಾದಿಯನ್ನು ನಾಶಗೊಳಿಸಲು ಪ್ರಯತ್ನ ಮಾಡುತ್ತಿದ್ದರು. ಅನೇಕ ವಿದ್ವಾಂಸರು ಇವರಿಂದ ದೂರ ಇರುತ್ತಿದ್ದರಾದರೂ ನಾನು ಮತ್ತು ಅವರು ಒಳ್ಳೆಯ ಗೆಳೆಯರಾಗಿದ್ದೆವು. ಅವರ ಪಾಂಡಿತ್ಯ ಮತ್ತು ತರ್ಕಚಾತುರ್ಯಕ್ಕೆ ನಾನು ಮಾರು ಹೋಗಿದ್ದೆ. ಅವರ ಮನಸ್ಸು ಮತ್ತು ಸಾಮರ್ಥ್ಯಗಳೊಡನೆ ವಾದ ಮಾಡುವುದು ಹೇಗೆ ಎಂಬ ಒಂದೇ ಒಂದು ವಿಚಾರದ ಮೇಲೆ ಮಾತ್ರ ಕೇಂದ್ರೀಕೃತವಾಗಿದ್ದುವು. ಅವರು ವಿದ್ವಾಂಸರು ಮತ್ತು ಹಠದ ಸ್ವಭಾವದವರೂ ಆಗಿದ್ದರು. ಅವರು ಕಲಿಯೋದಕ್ಕೆ ಜನ ನಿನ್ನ ಹತ್ತಿರಕ್ಕೆ ಯಾಕೆ ಬರುತ್ತಿಲ್ಲ ಅನ್ನುವುದೇ ನನಗೆ ಅರ್ಥವಾಗುತ್ತಿಲ್ಲ ಎಂದು ಹೇಳುತ್ತಿದ್ದುದುಂಟು. ಆಗ ನಾನು ಹೇಳಿದ್ದೆ, ಅವರ ನಂಬಿಕೆ ಹಾಗೂ ವಿಶ್ವಾಸಗಳನ್ನು ನಾಶ ಮಾಡುತ್ತಿದ್ದೀರಿ ನೀವು. ಹೀಗಿರೋವಾಗ ಅವರಾದರೂ ಯಾಕೆ ಬರಬೇಕು? ನಿಮ್ಮನ್ನು ಕಂಡು ಹೆದರುತ್ತಾರೆ. ಅವರು ಪ್ರಸಿದ್ಧ ವ್ಯಕ್ತಿ. ಪರಂಪರಾಗತವಾದ ಎಲ್ಲ ಸಿದ್ಧತತ್ವಗಳನ್ನು ತಾರ್ಕಿಕವಾಗಿ ಖಂಡಿಸುವ ಪ್ರಯತ್ನ ಮಾಡಿರುವ ಒಂದು ಗ್ರಂಥವನ್ನು ಬರೆದಿದ್ದಾರೆ. ಅದೊಂದು ಒಳ್ಳೆಯ ಗ್ರಂಥ. ಬೌದ್ಧಿಕ ಕಸರತ್ತಿಗಂತೂ ಅದೊಂದು ಅದ್ಭುತವಾದ ಪುಸ್ತಕ. ಅದನ್ನು ಖತ್ ದರ್ಶನ ಅಥವಾ ಭಾರತೀಯ ದರ್ಶನದ 6 ಪದ್ಧತಿಗಳು ಎಂದು ಕರೆಯುತ್ತಾರೆ. ಟಿಬೆಟ್ಟಿನ ಮತ್ತು ಚೀನಾದ ವಿದ್ವಾಂಸರು ಇವರನ್ನು ತರ್ಕಶಾಸ್ತ್ರಜ್ಞರೆಂದು ಶ್ಲಾಘಿಸಿದ್ದರಲ್ಲದೆ ಚೀನಾ ದೇಶಕ್ಕೆ ಆಹ್ವಾನಿಸಿದರು. ಭಾರತದಲ್ಲಿ ಎಲ್ಲಾದರೂ ಯಾರಾದರೂ ವಿದ್ವಾಂಸರಿದ್ದರೆ ಅದು ಈ ವ್ಯಕ್ತಿಯೇ ಎಂದು ಅವರೆಲ್ಲರೂ ಸ್ಪಷ್ಟವಾಗಿ ನಿರ್ಧಾರ ಮಾಡಿಬಿಟ್ಟಿದ್ದರು. ದೇವರಲ್ಲಿ ಇವರಿಗೆ ನಂಬಿಕೆ ಇರಲಿಲ್ಲ. ಆದರೂ ಇವರೊಬ್ಬ ಸನ್ಯಾಸಿ. ಸನ್ಯಾಸಿಗಳ ಕಾಲ್ಪನಿಕ ಸಿದ್ಧಾಂತವನ್ನು ಅಲ್ಲಗಳೆಯುವುದಕ್ಕೆ ಮತ್ತು ನಿರ್ನಾಮ ಮಾಡುವುದಕ್ಕೆ ತಾನು ಸನ್ಯಾಸಿಯಾದುದಾಗಿ ಅವರು ಹೇಳುತ್ತಿದ್ದುದುಂಟು. ಅವರೆಲ್ಲ ಢೋಂಗಿಗಳು. ಅವರು ಸಮಾಜಕ್ಕೆ ಹೊರೆಯಾಗಿದ್ದಾರೆ. ಅವರಲ್ಲಿ ನೈಜವಾದುದೇನೂ ಇಲ್ಲವೆಂಬುದನ್ನು ನಾನು ಕಂಡುಕೊಂಡಿದ್ದೇನಲ್ಲದೆ ಇದನ್ನು ಲೋಕಕ್ಕೆ ಸಾರುತ್ತೇನೆ ಎನ್ನುತ್ತಿದ್ದರು. ದೇವರಿದ್ದಾನೆ ಎಂಬುದನ್ನು ಯಾರಾದರೂ ಮನವರಿಕೆ ಮಾಡಿಕೊಟ್ಟ ಪಕ್ಷದಲ್ಲಿ ಆ ವ್ಯಕ್ತಿಯ ಶಿಷ್ಯನಾಗುವುದಾಗಿ ಅವರು ಪ್ರತಿಜ್ಞೆ ಮಾಡಿದರು. ನನ್ನ ಪ್ರತಿಜ್ಞೆ ನಿನಗೆ ಗೊತ್ತೇನು?
ಒಮ್ಮೆ ನನ್ನನ್ನು ಕೇಳಿದರು, ನಿಮ್ಮನ್ನು ಶಿಷ್ಯನನ್ನಾಗಿ ಮಾಡಿಕೊಳ್ಳುವವನು ಒಬ್ಬ ಮಹಾಮೂರ್ಖನಾಗುತ್ತಾನೆ ಎಂದು ನಾನು ಉತ್ತರ ಕೊಟ್ಟೆ. ಏನು ಹಾಗಂದ್ರೆ? ಅವರು ಕೇಳಿದರು. ಅದಕ್ಕೆ ನಾನು ಹೇಳಿದೆ, ನಿಮ್ಮ ಬಾಲಿಶ ಮನಸ್ಸನ್ನು ಕಟ್ಟಿಕೊಂಡು ಯಾರಿಗೆ ಏನಾಗಬೇಕಾಗಿದೆ? ನೀವು ಒಂದು ಪಾರ್ಶ್ವದಲ್ಲಿ ನಿಮ್ಮ ಮನಸ್ಸನ್ನು ಹರಿತಗೊಳಿಸಿಕೊಂಡಿದ್ದೀರೇ ವಿನ ಬೇರೆ ಯಾವುದೇ ಇನ್ನೊಂದು ಆಯಾಮದ ಪರಿಚಯ ಹೊಂದಿಲ್ಲ. ಅವರು ಪ್ರತಿಭಟಿಸಿ ಹೇಳಿದರು, ನೀನು ಬಾಲಿಶ ವ್ಯಕ್ತಿ, ಅಜ್ಞಾತ ಆಯಾಮಗಳ ಬಗ್ಗೆ ನೀನು ಕೂಡ ಮಾತಾಡಿದ್ದೀಯ, ಇದೆಲ್ಲ ನಿಷ್ಪ್ರಯೋಜಕ ಭ್ರಮೆ. ದೇವರನ್ನು ಪ್ರಾರ್ಥಿಸಿ ನನ್ನಲ್ಲೇ ಹೇಳಿಕೊಂಡೆ, ಏನೇ ಆದರೂ ನನ್ನ ಜೀವನವನ್ನೇ ತೆರಬೇಕಾಗಿ ಬಂದ ಪಕ್ಷದಲ್ಲೂ ಕೆಲವು ಗೂಢವಾದ ಸತ್ಯಗಳ ಪರಿಚಯವನ್ನು ನಾನು ಈ ಮನುಷ್ಯನಿಗೆ ಮಾಡಿಕೊಡುತ್ತೇನೆ. ನೀವು ದೇವಾಲಯ ನೋಡಿದ್ದಿರೇನು ಎಂದು ಒಮ್ಮೆ ಅವರನ್ನು ಕೇಳಿದೆ. ಇಲ್ಲ, ನೋಡಿಲ್ಲ ಎಂದು ಉತ್ತರ ನೀಡಿದರು. ಅವರಿಗೆ ಬೇಸಿಗೆ ಕಾಲದಲ್ಲಿ ಪರ್ವತ ಪ್ರದೇಶದಲ್ಲಿ ತಿರುಗಾಡುವುದು ಆಪ್ಯಾಯಮಾನವಾಗಿರುತ್ತದೆ. ಪರ್ವತಗಳು ಮನೋಹರವಾಗಿವೆ ಎಂದು ವಿವರಿಸಿದೆ. ಒಂದು ವೇಳೆ ಅವರು ನನ್ನ ಜೊತೆ ಬಂದರೆ ಇವರನ್ನು ಸುಧಾರಣೆ ಮಾಡುವ ಒಂದು ಅವಕಾಶ ನನಗೆ ಸಿಗಬಹುದು ಎಂಬ ನಂಬಿಕೆ ನನ್ನದು. ಅವರು ಹೇಳಿದರು, ಅದೂ ಕೂಡ ನಾನು ಇಷ್ಟಪಡುವ ಒಂದು ಸಂಗತಿ. ಅಂತಹ ಮನೋಹರವಾದ ಪರ್ವತಗಳಿರುವಾಗ ನಮಗೆ ದೇವರು ಯಾಕೆ ಬೇಕು? ಅವರು ನಂಬಲೇಬೇಕಾದಂಥ ಒಂದು ಸಂದರ್ಭಕ್ಕೆ ಇವರನ್ನು ಸಿಕ್ಕಿಸಬೇಕು ಎಂದು ಆಲೋಚಿಸಿದೆ. ಅತ್ಯಂತ ಎತ್ತರವಾದ ಪರ್ವತವೊಂದಕ್ಕೆ ಕರೆದುಕೊಂಡು ಹೋಗಲು ಯೋಚಿಸಿದೆ. ಒಂದು ಚಿಕ್ಕ ಗುಡಾರ, ಸ್ವಲ್ಪ ಬಿಸ್ಕತ್ತು ಮತ್ತು ಒಂದಷ್ಟು ಒಣ ಹಣ್ಣುಗಳು ಇವಿಷ್ಟನ್ನೂ ತೆಗೆದುಕೊಂಡು ಕೈಲಾಸ ಪರ್ವತದತ್ತ ಹೊರಟೆವು. ಹಿಮ ಬೀಳುವ ಪ್ರಾರಂಭವಾಗುವ ಸೆಪ್ಟೆಂಬರ್ ತಿಂಗಳು ಅದು. ನಾನು ದೇವರನ್ನು ದೃಢವಾಗಿ ನಂಬಿದ್ದೇನಲ್ಲದೆ ಈ ಸ್ವಾಮಿ ಅಸಹಾಯಕನಾಗುವ, ಅಸಹಾಯಕನಾದ ನಂತರ ದೇವರ ಸಹಾಯಕ್ಕಾಗಿ ಅತ್ತು ಮೊರೆಯಿಡುವ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡುವಂತೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದೆ. ಯುವಕನು ಹುಚ್ಚು ಧೈರ್ಯದಿಂದ ಕೂಡಿದವನೂ ಆಗಿದ್ದ. ನಾನು ಕಡಿದಾದ ಒಂದು ಹಾದಿಯಲ್ಲಿ ಅವರನ್ನು ಕರೆದುಕೊಂಡು ಹೋದೆ. ನಾವು ಅಲ್ಲಿಗೆ ಹೋಗುತ್ತಿದ್ದೇವೆ ಎನ್ನುವುದು ನನಗೂ ತಿಳಿದಿರಲಿಲ್ಲ. ಹಾಗಾಗಿ ಬೇಗನೆ ನಾವು ದಿಕ್ಕು ತಪ್ಪಿದೆವು. ನಾನು ಹಿಮಾಲಯದಲ್ಲಿಯೇ ಹುಟ್ಟಿದವನಾದ್ದರಿಂದ ಚಳಿ ತಡೆಯುವ ಶಕ್ತಿಯನ್ನು ರೂಢಿಸಿಕೊಂಡಿದ್ದೆ. ಚಳಿಯಿಂದ ರಕ್ಷಣೆ ನೀಡುವುದಕ್ಕೆ ಅದೊಂದು ವಿಶಿಷ್ಟವಾದ ನಿಲುವು ಮತ್ತು ಉಸಿರಾಡುವ ವಿಧಾನ ಇದೆ. ಆದರೆ ಪರ್ವತದ ಚಳಿಯ ಅನುಭವವಿಲ್ಲದಿದ್ದ ಕಾರಣದಿಂದಾಗಿ ಆ ಬಡಪಾಯಿ ಸ್ವಾಮಿ ನೋವಿನಿಂದ ನಡುಗಿದರು. ಅನುಕಂಪದಿಂದಾಗಿ ಹಾಗೂ ನಾನು ಅವರಲ್ಲಿ ಪ್ರೀತಿಯಿಟ್ಟಿದ್ದೇನೆ ಎಂಬುದನ್ನು ಪ್ರಕಟಿಸುವುದಕ್ಕಾಗಿ ನನ್ನ ಕಂಬಳಿಯನ್ನು ಅವರಿಗೆ ಕೊಟ್ಟೆ. ಅವರನ್ನು 14,000 ಅಡಿ ಎತ್ತರದವರೆಗೂ ಕರೆದುಕೊಂಡು ಹೋದೆ. 14,000 ಅಡಿಗಳ ಎತ್ತರದ ನಂತರದಲ್ಲಿ ನನಗೆ ಸರಿಯಾಗಿ ಉಸಿರಾಡೋಕೂ ಆಗ್ತಾ ಇಲ್ಲ ಎಂದು ದೂರಿದರು. ನನಗೇನು ಅಂತ ತೊಂದರೆ ಇಲ್ಲ ನಾನು ಹೇಳಿದೆ. ನೀನು ಯುವಕ, ಅದಕ್ಕೆ ನಿನಗೆ ತೊಂದರೆ ಇಲ್ಲ ಎಂದರು. ಸೋಲೊಪ್ಪಿಕೊಳ್ಳಬೇಡಿ ನಾನು ಹೇಳಿದೆ. ಪ್ರತಿದಿನ ಅವರು ತತ್ವಶಾಸ್ತ್ರವನ್ನು ನನಗೆ ಹೇಳಿಕೊಡುತ್ತಿದ್ದರು. ನಾನು ಪರ್ವತಗಳ ಬಗ್ಗೆ ಮಾತಾಡಿ ಅವರನ್ನು ಗೆಲುವಾಗಿಡುತ್ತಿದ್ದೆ. ಪ್ರಕೃತಿಯೊಡನೆ ಇಷ್ಟೊಂದು ಸಾಮೀಪ್ಯವನ್ನು ಪಡೆಯುವುದು ಎಂಥ ಸುಂದರವಾದ ಸಂಗತಿ ಎನ್ನುತ್ತಿದ್ದೆ. 4 ದಿನಗಳ ಕಾಲ ಪರ್ವತ ಪ್ರದೇಶದಲ್ಲಿ ನಡೆದಿದ್ದಾಗ ಮಂಜು ಬೀಳತೊಡಗಿತು. 15,000 ಅಡಿ ಎತ್ತರದಲ್ಲಿ ನಾವು ಗುಡಾರ ಹೂಡಿದೆವು. 4 ಅಡಿ 5 ಅಡಿ ಉದ್ದಗಲದ ಚಿಕ್ಕ ಗುಡಾರ ನಮ್ಮದು. 2 ಅಡಿವರೆಗೆ ಹಿಮ ಆವರಿಸಿದಾಗ ನಾನು ಕೇಳಿದೆ, 7ರಿಂದ 8 ಅಡಿಯವರೆಗೂ ಹಿಮ ಆವರಿಸಿ ನಾವು ಈ ಗುಡಾರದೊಳಗೆ ಹೂಳಿ ಹೋಗಬಹುದು ಅನ್ನೋ ವಿಚಾರ ನಿಮಗೆ ಗೊತ್ತೇನು? ಹಾಗನ್ನಬೇಡ, ಅವರು ಚಕಿತರಾಗಿ ಹೇಳಿದರು. ನಾನು ಹೇಳಿದ್ದು ನಿಜ ಎಂದು ಹೇಳಿದೆ. ನಾವು ವಾಪಸು ಹೋಗಲು ಸಾಧ್ಯವಾಗಬಹುದಾ? ಸ್ವಾಮೀಜಿ, ಅದಕ್ಕೆ ಅವಕಾಶವೇ ಇಲ್ಲ. ಹಾಗಾದ್ರೆ ಏನ್ ಮಾಡೋದೀಗ? ನಾನು ಭಗವಂತನಲ್ಲಿ ಮೊರೆಯಿಡುತ್ತೇನೆ. ಅದಕ್ಕೆ ಅವರು ಹೇಳಿದರು, ವಾಸ್ತವತೆಯನ್ನು ನಂಬುವವ ನಾನು. ನೀನಾಡ್ತಿರೋ ಕೆಲಸಕ್ಕೆ ಬಾರದ ವಿಚಾರಗಳನ್ನು ನಂಬುವವನಲ್ಲ ನಾನು. ನಾನಾಗ ನನ್ನ ದೇವರ ಕೃಪೆಯಿಂದ ಹಿಮ ಬೀಳುವುದು ನಿಲ್ಲುತ್ತದೆ. ನಿಮ್ಮ ತತ್ವಜ್ಞಾನ ಹಾಗೂ ಮೇಧಾವಿತನವನ್ನು ಬಳಸಿ ಇದನ್ನು ನಿಲ್ಲಿಸ ಬಯಸುವಿರಾದರೆ ಸ್ವಾಗತ ಉಂಟು. ಒಂದು ಪ್ರಯತ್ನ ಮಾಡಿ ನೋಡಿಬಿಡಿ ಎಂದೆ. ನಿನ್ನ ಪ್ರಾರ್ಥನೆ ಪರಿಣಾಮಕಾರಿಯಾಗ್ತದೆ ಅನ್ನೋದು ನನಗೆ ತಿಳಿಯೋ ಬಗೆ ಹೇಗೆ? ಒಂದು ಪಕ್ಷ ನೀನು ಪ್ರಾರ್ಥನೆ ಮಾಡ್ತೀಯ, ಹಿಮ ಬೀಳೋದು ನಿಲ್ಲುತ್ತೆ. ಆವಾಗ್ಲೂ ಕೂಡ ನಾನು ದೇವರಲ್ಲಿ ನಂಬಿಕೆ ತಳೆಯೋದಿಲ್ಲ. ಯಾಕೆಂದರೆ ಸಹಜವಾಗಿಯೇ ಹಿಮಪಾತ ನಿಲ್ಲಬಹುದು ಎಂದರವರು.
ಕೂಡಲೇ ಹಿಮ ನಮ್ಮ ಚಿಕ್ಕ ಗುಡಾರದ ಸುತ್ತಲೂ 4 ಅಡಿ ಎತ್ತರಕ್ಕೆ ವ್ಯಾಪಿಸಿ ಅವರು ಉಸಿರಾಟದ ತೊಂದರೆಯಿಂದ ಒದ್ದಾಡತೊಡಗಿದರು. ಹಿಮದೊಳಗೆ ಒಂದು ತೂತು ಮಾಡಿ ಉಸಿರಾಡಲು ಅನುಕೂಲ ಮಾಡುವ ಪ್ರಯತ್ನ ಮಾಡಿದೆ. ಪ್ರಯೋಜನವಾಗಲಿಲ್ಲ. ಯಾಕೆಂದರೆ ತಕ್ಷಣ ಮತ್ತೆ ಅದು ಹಿಮದಿಂದ ಮುಚ್ಚಿ ಹೋಗುತ್ತಿತ್ತು. ನಿಶ್ಚಿತವಾಗಿಯೂ ಏನಾದರೂ ಸಂಭವಿಸಿದೆ ಎಂಬುದು ನನಗೆ ಗೊತ್ತಿತ್ತು. ಇಲ್ಲವೇ ನಾವು ಸಾಯುತ್ತೇವೆ ಅಥವಾ ಅವರು ದೇವರಲ್ಲಿ ನಂಬಿಕೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಕೊನೆಗೆ ಅದು ಸಂಭವಿಸಿತು. ಅವರು ಹೇಳಿದರು, ಏನಾದರೂ ಮಾಡು, ನಿನ್ನ ಗುರು ಮಹಾತ್ಮರು. ನಾನವರನ್ನು ಅನೇಕ ಸಲ ಅವಮಾನ ಮಾಡಿದ್ದೇನೆ. ಬಹುಶಃ ಇದಕ್ಕೇ ಇರಬೇಕು ನಾನೀಗ ಇಂಥ ಹಿಂಸೆ ಮತ್ತು ಅಪಾಯಕ್ಕೆ ಸಿಕ್ಕಿಬಿದ್ದಿರುವುದು. ಅವರು ಗಾಬರಿಯಾಗತೊಡಗಿದರು. ನೀವು ದೇವರಲ್ಲಿ ಮೊರೆಯಿಟ್ಟರೆ ಇನ್ನು 5 ನಿಮಿಷಗಳಲ್ಲಿ ಹಿಮ ಬೀಳುವುದು ನಿಲ್ಲುವುದಲ್ಲದೆ ಬಿಸಿಲು ಬೀಳುತ್ತದೆ. ಇಲ್ಲದಿದ್ದರೆ ನೀವು ಸಾಯ್ತೀರಿ, ಮಾತ್ರವಲ್ಲ ನನ್ನನ್ನೂ ಸಹ ಸಾಯಿಸ್ತೀರಿ. ದೇವರು ಇದನ್ನು ನನಗೆ ಪಿಸುಮಾತಿನಲ್ಲಿ ಹೇಳಿದ್ದಾನೆ ಎಂದು ಅವರಿಗೆ ತಿಳಿಸಿದೆ. ನಿಜಾನಾ? ನೀನದನ್ನು ಹೇಗೆ ಕೇಳಿಸಿಕೊಂಡೆ ಎಂದು ಕೇಳಿದರು. ದೇವರು ನನ್ನೊಡನೆ ಮಾತಾಡ್ತಾನೆ, ನಾನು ಹೇಳಿದೆ. ನನ್ನನ್ನು ನಂಬತೊಡಗಿದ ಅವರು ಹೇಳಿದರು, ಬಿಸಿಲೇನಾದ್ರೂ ಬರದೇ ಹೋದರೆ ನಾನು ನಿನ್ನನ್ನು ಕೊಲ್ಲದೆ ಬಿಡೋದಿಲ್ಲ. ಯಾಕೆಂದರೆ ನಾನು ನನ್ನ ಪ್ರತಿಜ್ಞೆಯನ್ನು ಮುರಿತಿದ್ದೀನಿ. ದೇವರನ್ನು ನಂಬದಿರುವ ಒಂದೇ ಒಂದು ಮೂಲಭೂತವಾದ ಬೇಷರತ್ತಾದ ಪ್ರತಿಜ್ಞೆ ನನ್ನದು. ಸಾವಿನ ಭಯದ ಒತ್ತಡಕ್ಕೆ ಮಣಿದು ಅಂಥ ವ್ಯಕ್ತಿ ತನ್ನನ್ನು ಪರಿವರ್ತಿಸಿಕೊಂಡು ಕೂಡಲೇ ಅಪಾರವಾದ ಭಕ್ತಿಯನ್ನು ಪಡೆದುಕೊಂಡರು. ಕಣ್ಣುಗಳಲ್ಲಿ ನೀರು ತುಂಬಿ ಪ್ರಾರ್ಥಿಸತೊಡಗಿದರು. ನಾನೂ ಕೂಡ ಆಲೋಚಿಸಿದೆ, ಒಂದು ವೇಳೆ 5 ನಿಮಿಷಗಳಲ್ಲಿ ಹಿಮ ಬೀಳೋದು ನಿಲ್ಲದಿದ್ದರೆ ಅವರು ತಮ್ಮ ಮನಸ್ಸನ್ನು ಮತ್ತಷ್ಟು ಕಠಿಣಗೊಳಿಸಿಕೊಳ್ಳುತ್ತಾರೆ. ಇದರಿಂದಾಗಿ ನಾನೂ ಪ್ರಾರ್ಥಿಸಿದೆ. ದೇವರ ದಯೆಯಿಂದ 5 ನಿಮಿಷಕ್ಕೆ ಸರಿಯಾಗಿ ಹಿಮ ಬೀಳುವುದು ನಿಂತು ಹೋಯಿತಲ್ಲದೆ ಸೂರ್ಯ ಬೆಳಗತೊಡಗಿದ. ಅವರು ಆಶ್ಚರ್ಯಗೊಂಡರು, ನಾನೂನು. ನಾವು ಬದುಕಬೇಕಲ್ಲವೇ? ಅವರು ಕೇಳಿದರು. ಖಂಡಿತವಾಗಿಯೂ ನಾವು ಬದುಕಬೇಕೆಂಬುದು ದೇವರ ಇಚ್ಛೆ, ನಾನು ಉತ್ತರ ಕೊಟ್ಟೆ. ನಿಜಕ್ಕೂ ನನಗೆ ತಿಳಿಯದ ಏನೋ ಒಂದು ಶಕ್ತಿಯಿದೆ ಎಂಬುದನ್ನು ಈಗ ನಾನು ಅರ್ಥ ಮಾಡಿಕೊಂಡೆ ಎಂದು ಹೇಳಿದರು.
ಈ ಘಟನೆಯ ನಂತರ ಅವರು ತಮ್ಮ ಮುಂದಿನ ಜೀವಮಾನವಿಡೀ ಮೌನಧಾರಣೆ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದರು. ಆಮೇಲೆ 21 ವರ್ಷಗಳವರೆಗೆ ಬದುಕಿದ್ದ ಅವರು ಯಾವತ್ತೂ ಯಾರೊಂದಿಗೂ ಮಾತಾಡದೆ ಅಂತರ್ಮುಖಿಯಾಗಿದ್ದರು. ಯಾರಾದರೂ ದೇವರ ಬಗ್ಗೆ ಮಾತಾಡಿದರೆ ಭಾವಪರವಶರಾಗಿ ಅತ್ತು ಕಣ್ಣೀರು ಸುರಿಸುತ್ತಿದ್ದರು. ನಂತರದಲ್ಲಿ ಅನೇಕ ಗ್ರಂಥಗಳನ್ನು ರಚಿಸಿದರು. ಭಗವಂತನ ಸ್ತೋತ್ರ ಗೀತೆಗಳಾದ ಮಹಿಮ್ನಾ ಸ್ತೋತ್ರಕ್ಕೆ ಬರೆದ ಭಾಷ್ಯವು ಅವುಗಳಲ್ಲಿ ಒಂದು. ನಾನು ಭೌತಿಕ ಕಸರತ್ತುಗಳ ಮೂಲಕ ಹಾದುಹೋದ ನಂತರ ಬುದ್ಧಿಗೆ ನಿಲುಕದ ಮತ್ತೇನನ್ನೋ ಕಾಣುತ್ತೇವೆ. ಬುದ್ಧಿ ನಮ್ಮನ್ನು ನಡೆಸಲಾರದು. ಕೇವಲ ಅಂತರ್ಜ್ಞಾನ ಮಾತ್ರ ನಮಗೆ ಮಾರ್ಗದರ್ಶನ ನೀಡಬಲ್ಲದು ಎಂಬ ಒಂದು ಸ್ಥಿತಿ ಬರುತ್ತದೆ. ಮನಸ್ಸಿನ ಪರಿಧಿಯೊಳಗೆ ಸಂಭವಿಸುವ ಏನೆಲ್ಲವನ್ನೂ ಕುರಿತು ಬುದ್ಧಿಯು ಪರಿಶೀಲಿಸುತ್ತದೆ, ಲೆಕ್ಕ ಹಾಕುತ್ತದೆ, ನಿರ್ಧಾರ ಮಾಡುತ್ತದೆ, ಸ್ವೀಕಾರ ಮಾಡುತ್ತದೆ ಹಾಗೂ ತಿರಸ್ಕಾರ ಮಾಡುತ್ತದೆ. ಆದರೆ ಅಂತರ್ದೃಷ್ಟಿಯಾದರೋ ಆಂತರ್ಯದ ಆಳದೊಳಗಿನ ತನ್ನ ಮೂಲ ನೆಲೆಯಿಂದ ನಿರಂತರವಾಗಿ ಮೂಡಿ ಅದು ಅವಿಚ್ಛಿನ್ನವಾಗಿ ಪ್ರವಹಿಸುತ್ತದೆ. ಮನಸ್ಸು ಒಂದು ಅಕ್ಷುಬ್ಧವಾದ ಸಮತೆಯಿಂದ ಕೂಡಿದ ಹಾಗೂ ಸ್ಥೈರ್ಯಪೂರಿತ ಸ್ಥಿತಿಯನ್ನು ಪಡೆದುಕೊಂಡಾಗ ಮಾತ್ರ ಅದು ಮೂಡುತ್ತದೆ. ಆ ನಿರ್ಮಲ ಅಂತರ್ದೃಷ್ಟಿಯು ವ್ಯಕ್ತಿಯು ವಸ್ತುಗಳನ್ನು ನಿಚ್ಚಳವಾಗಿ ನೋಡತೊಡಗುವ ರೀತಿಯಲ್ಲಿ ಮಾನವ ಪ್ರಜ್ಞೆಯನ್ನು ವಿಸ್ತರಿಸುತ್ತದೆ. ಬದುಕು ಸಮಗ್ರವಾಗಿ ಗ್ರಹಿಸಲ್ಪಡುತ್ತದಲ್ಲದೆ ಮೌಢ್ಯವು ಚದುರಿ ಹೋಗುತ್ತದೆ. ಸಾಲುಗಟ್ಟಿ ಬರುವ ಅನುಭವಗಳ ನಂತರ ಪರೋಕ್ಷಾನುಭೂತಿಯು ಮಾರ್ಗದರ್ಶಿಯಾಗಿ ಪರಿಣಮಿಸುತ್ತದಲ್ಲದೆ ವ್ಯಕ್ತಿ ನಿರಂತರವಾಗಿ ಅಂತರ್ದೃಷ್ಟಿಯನ್ನು ಪಡೆಯತೊಡಗುತ್ತಾನೆ. ತಕ್ಷಣವೇ ಒಂದು ಭಾವ ನನ್ನ ಮನಸ್ಸಿನಲ್ಲಿ ಮೂಡಿತಲ್ಲದೆ ಆಗ ತುಳಸೀದಾಸ ಎಂಬ ಮಹಾನ್ ಸಂತನ ವಾಣಿ ನೆನಪಿಗೆ ಬಂತು. ದೈವ ಭೀತಿಯಿಲ್ಲದೆ ದೈವ ಪ್ರೀತಿ ಸಾಧ್ಯವಾಗುವುದಿಲ್ಲ. ದೈವ ಪ್ರೀತಿಯಿಲ್ಲದೆ ಆತ್ಮ ಸಾಕ್ಷಾತ್ಕಾರ ಸಾಧ್ಯವಿಲ್ಲ. ದೈವ ಭೀತಿ ವ್ಯಕ್ತಿಯಲ್ಲಿ ದೈವಿ ಪ್ರಜ್ಞೆಯನ್ನು ಮೂಡಿಸಿದರೆ ಪ್ರಾಪಂಚಿಕ ಭಯವು ಭಯವನ್ನು ಹೆಚ್ಚು ಮಾಡುವುದು ಮಾತ್ರವಲ್ಲದೆ ಅಪಾಯವನ್ನೂ ಉಂಟು ಮಾಡುತ್ತದೆ. ಈ ನಿರೀಶ್ವರವಾದಿ ಸ್ವಾಮಿ ದೈವಿ ಪ್ರಜ್ಞೆಯನ್ನು ಅನುಭವಿಸಿದಾಗ ದೈವಭೀರುವಾಗಿ ಪರಿಣಮಿಸಿದರು. ಭೌತಿಕ ಕಸರತ್ತುಗಳು ಭಯಗಳನ್ನು ಸೃಷ್ಟಿ ಮಾಡುವ ಬರೀ ಆಚರಣೆಗಳಾದರೆ ದೇವರ ಮೇಲಿನ ಪ್ರೀತಿಯ ವ್ಯಕ್ತಿಯನ್ನು ಎಲ್ಲ ಭೀತಿಗಳಿಂದಲೂ ಮುಕ್ತಗೊಳಿಸುತ್ತದೆ. ಬೋಲೋ ಸಬ್ ಸಂತ್ ಕಿ ಜೈ.